ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಸಿಇಟಿ ಪರೀಕ್ಷೆಯ ಮೊದಲ ದಿನವೇ ವಿವಾದ ಭುಗಿಲೆದ್ದಿದೆ. ಗುರುವಾರ ನಡೆದ ಮೊದಲ ದಿನದ ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಪಠ್ಯಕ್ರಮ ಹೊರತಾದ ಪ್ರಶ್ನೆ ಕೇಳಿರುವುದು ವಿದ್ಯಾರ್ಥಿಗಳನ್ನ ಆಕ್ರೋಶಕ್ಕೆ ದೂಡಿದೆ. ಜೀವಶಾಸ್ತ್ರ ಹಾಗೂ ಗಣಿತ ಪರೀಕ್ಷೆಯಲ್ಲಿ ಇಂತಹ ಒಟ್ಟಾರೆ 21 ಪ್ರಶ್ನೆಗಳಿದ್ದವೆಂದು ಹೇಳಲಾಗ್ತಾ ಇದೆ. ಈ ಎಡವಟ್ಟಿನ ಕುರಿತ ಸಮಗ್ರ ವರದಿಗೆ ಮುಖಪುಟ ನೋಡಿ. ನಮ್ಮ ಗ್ಯಾರಂಟಿಗಳಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಪರ ಸುನಾಮಿ ಎದ್ದಿದೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಪಕ್ಷದ ಮೇಲಿನ ಜನರ ವಿಶ್ವಾಸ ಇಮ್ಮಡಿಗೊಂಡಿದೆ. ಹೀಗಾಗಿ ಎನ್ಡಿಎ ಈ ಬಾರಿ ಅಧಿಕಾರ ಕಳೆದುಕೊಳ್ಳುವುದು ನಿಶ್ಚಿತ. ಇದು ಸಿಎಂ ಸಿದ್ದರಾಮಯ್ಯ ಅವರ ವಿಶ್ವಾಸ. ಲೋಕಸಭೆ ಚುನಾವಣೆಯ ಪ್ರಚಾರದ ನಡುವೆಯೇ ವಿಜಯವಾಣಿಗೆ ಸಂದರ್ಶನ ನೀಡಿರುವ ಅವರು ಹಲವು ವಿಚಾರಗಳನ್ನ ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಈ ವಿಶೇಷಕ್ಕೆ ಇಂದಿನ ಸಂಚಿಕೆ ನೋಡಿ. ಲೋಕಸಭೆ ಚುನಾವಣೆಯ ಮೊದಲ ಚರಣಕ್ಕೆ ಭಾರತ ಅಣಿಯಾಗಿದೆ. 21 ರಾಜ್ಯಗಳ 102 ಕ್ಷೇತ್ರಗಳಿಗೆ ಶುಕ್ರವಾರ ಮತದಾನ ನಡೆಯಲಿದೆ. ಮೊದಲ ಹಂತಕ್ಕೆ ಸಜ್ಜಾಗಿರುವ ಪ್ರಮುಖ ರಾಜ್ಯಗಳು ಯಾವ್ಯಾವು, ಒಟ್ಟು ಎಷ್ಟು ಕೋಟಿ ಮತದಾರರಿದ್ದಾರೆ, ಮತದಾನದ ಸಿದ್ಧತೆ ಹೇಗಿದೆ, ಈ ಎಲ್ಲ ಮಾಹಿತಿಗೆ ದೇಶ ವಿದೇಶ ಪುಟ ನೋಡಿ. ಲೋಕಸಭೆ ಅಖಾಡದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಏಪ್ರಿಲ್ 20ಕ್ಕೆ ರಾಜಧಾನಿ ಪ್ರವೇಶಿಸಲಿದ್ದಾರೆ. ಅರಮನೆ ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯ ಕೇಸರಿ ಪಡೆಗೆ ಶಕ್ತಿ ತುಂಬಲಿದ್ದಾರೆ. ಮೋದಿ ಆಗಮನದ ಬಿಜೆಪಿಗೆ ಯಾವೆಲ್ಲ ಕ್ಷೇತ್ರಗಳಲ್ಲಿ ಪ್ಲಸ್ ಆಗಬಹುದು, ಏನಿರಬಹುದು ಪ್ರಧಾನಿಯ ಮೋಡಿ ಎಂಬ ಕುತೂಹಲ ಗರಿಗೆದರಿದೆ. ಈ ಕುರಿತ ಇನ್ಸೈಡ್ ಸ್ಟೋರಿಗಾಗಿ ಸಮಸ್ತ ಕರ್ನಾಟಕ ಪುಟ ನೋಡಿ. ಗುರುವಾರ ಸಂಭವಿಸಿದ ಎರಡು ಪ್ರತ್ಯೇಕ ಹತ್ಯೆ ಪ್ರಕರಣದ ರಾಜ್ಯವನ್ನ ಬೆಚ್ಚಿಬೀಳಿಸಿದೆ. ಹುಬ್ಬಳ್ಳಿ ಕಾಲೇಜ್ ಒಂದರಲ್ಲಿ ಪ್ರೀತಿಸಲು ನಿರಾಕರಿಸಿದ ಯುವತಿಯನ್ನ ದುಷ್ಕರ್ಮಿ ಚಾಕುವಿನಿಂದ ಕ್ಯಾಂಪಸ್ನಲ್ಲೇ ಇರಿದು ಹತ್ಯೆಗೈದಿದ್ದಾನೆ. ಆರೋಪಿ ಯಾಜ್ನನ್ನ ಪೊಲೀಸರು ಬೆನ್ನತ್ತಿ ಸೆರೆ ಹಿಡಿದಿದ್ದಾರೆ. ಇತ್ತ ಬೆಂಗಳೂರಿನಲ್ಲಿ ಸಹಜೀವನ ನಡೆಸ್ತಾ ಇದ್ದ ಯುವತಿ ದೂರಾದಳೆಂಬ ಕಾರಣಕ್ಕೆ ವಿವಾಹಿತ ಇರಿದುಕೊಂಡಿದ್ದಾನೆ. ಸ್ಥಳದಲ್ಲೇ ಇದ್ದ ಮೃತನ ತಾಯಿ ಹಂತಕನನ್ನ ಕಲ್ಲಿನಿಂದ ಹೊಡೆದು ಸಾಯಿಸಿದ್ದಾರೆ. ಈ ಸುದ್ದಿ ಇಂದಿನ ಸಂಚಿಕೆಯಲ್ಲಿದೆ. ಕಾಳುಮೆಣಸು ಎಂದರೆ ಕಪ್ಪು ಬಂಗಾರ ಅಂತಾನೆ ಖ್ಯಾತಿ. ಇದೇ ಕಾರಣಕ್ಕಾಗಿ ಹಿಂದೂಸ್ತಾನ್ ಇಂಡಿಯಾ ಆಗಿದ್ದು ಇತಿಹಾಸ. ಇಂತಹ ವಿಶಿಷ್ಟ ಇತಿಹಾಸವುಳ್ಳ ಕಾಳುಮೆಣಸನ್ನ ಕರ್ನಾಟಕದಲ್ಲೇ ಹೆಚ್ಚು ಉತ್ಪಾದಿಸಲಾಗುತ್ತದೆ ಎಂಬುದು ಬಹಳ ಜನರಿಗೆ ತಿಳಿದಿಲ್ಲ. ಕಾಳುಮೆಣಸಿನ ಸಮಗ್ರ ಮಾಹಿತಿ ಕಟ್ಟಿಕೊಡುವ ವಿಶೇಷ ಲೇಖನ ಇಂದಿನ ಸರಣಿಯಲ್ಲಿದೆ. ಲವ್ ಮಾಕ್ಟೇಲ್ ಸರಣಿ ಖ್ಯಾತಿಯ ನಟಿ ರಚನಾ ಇಂದರ್ ಸದ್ಯ ಬ್ಯಾಕ್ ಟು ಬ್ಯಾಕ್ ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. 2022ರಲ್ಲಿ ತೆರೆಗೆ ಬಂದ ತ್ರಿಬಲ್ ರೈಡಿಂಗ್ ಮತ್ತು ಲವ್ 360 ಚಿತ್ರಗಳ ಬಳಿಕ ಕಳೆದ ವರ್ಷ ಅವರು ನಟಿಸಿದ ಯಾವ ಚಿತ್ರವೂ ಕೂಡ ರಿಲೀಸ್ ಆಗಿರಲಿಲ್ಲ. ಇದೀಗ ಈ ವರ್ಷ 3 ಸಿನಿಮಾಗಳು ತೆರೆಗೆ ಬರಲು ರೆಡಿಯಾಗಿದೆ. ಈ ಕುರಿತಾಗಿ ಸುದ್ದಿ ಸಿನಿವಾಣಿಯಲ್ಲಿದೆ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.